ನಮಸ್ಕಾರ ಸ್ನೇಹಿತರೆ, welcome to Success Tube YouTube ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಆಗಿ ಬಾಜುರ ಬೆಲ್ ಬಟನ್ ಕ್ಲಿಕ್ ಮಾಡಿರಿ ಸ್ನೇಹಿತರೆ. ಓಕೆ, ಇವತ್ತು ಎಲ್ ಸಿ ಎಮ್ ಮತ್ತು ಎಚ್ ಸಿ ಎಫ್ ಮೇಲೆ ಕ್ವಶನ್ಗಳನ್ನ ತೊಗೊಂಡಿದ್ದೇನೆ. ಅಂದರೆ ಪ್ರೀವಿಯಸ್ ಆಗಿರೋ ಕ್ವಶನ್ನ ತೊಗೋತೀನಿ ಸ್ನೇಹಿತರೆ. ಎಲ್ ಸಿ ಎಮ್ ಮತ್ತು ಎಚ್ ಸಿ ಎಫ್, ಲಸ ಮತ್ತು ಮಸ ಸ್ನೇಹಿತರೆ. ಓಕೆ, ಲಸ ಅಂದರೆ ಏನಂತಂದ್ರೆ, ಎಲ್ ಸಿ ಎಮ್ ಅಂದರೆ ಏನಂತಂದರೆ least common least common multiple. Okay, multiple ಸ್ನೇಹಿತರೆ. ನೆಕ್ಸ್ಟ್ ಎಚ್ ಸಿ ಎಫ್ ಅಂದರೆ ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್ ಅಂತ ಆಗುತ್ತಾ, ಹೈಯೆಸ್ಟ್ ಕಾಮನ್ ಫ್ಯಾಕ್ಟರ್. ಓಕೆ ಸ್ನೇಹಿತರೆ, ಲಸ ಮತ್ತು ಮಸ ಮೇಲೆ ಕೇಳಿರೋ ಕ್ವಶನ್ನ ಸಾಲ್ವ್ ಮಾಡ್ತಾ ಇದ್ದೀನಿ. ಅಂದರೆ ಹಿಂದೆ ಪ್ರೀವಿಯಸ್ ಆಗಿರೋ ಕ್ವಶನ್ನ ತೊಗೊಂಡಿದ್ದೀನಿ ಸ್ನೇಹಿತರೆ. ಓಕೆ, ನೋಡಿರಿ, ಬೇಸಿಕ್ ಏನಂತಂದರೆ ಲಸ ಯಾವ ರೀತಿ ತೆಗಿಬೇಕಂತ ಹೇಳ್ಕೊಡ್ತೀನಿ ನೋಡಿರಿ. ಫಸ್ಟಿಗೆ ಲಸ ನೋಡಿ ಸರ್, ಎರಡು ನಾಲ್ಕು ಆರು ಎಂಟರ ಲಸ ಕೇಳಿದ್ರಿ ಅಂತಂದರೆ ಫಸ್ಟಿಗೆ ಸಣ್ಣ ಸಂಖ್ಯೆಯಿಂದ ಭಾಗಾಕಾರ ಮಾಡ್ಕೊತ ಹೋಗ್ಬೇಕು. ಓಕೆ, ಇವೆಲ್ಲ ಸಂಖ್ಯೆನ ಬಂದಿರ್ಬೇಕು ಒಂದೇ ಮಗ್ಗಿಯಲ್ಲಿ. ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು, ಎರಡು ನಾಲ್ಕಲೇ ಎಂಟು. ಅದೇ ರೀತಿ ನೆಕ್ಸ್ಟ್ ಎರಡು ಒಂದಲೇ ಎರಡು, ಎರಡು ಒಂದಲೇ ಒಂದು, ನೆಕ್ಸ್ಟ್ ಎರಡು ಒಂದಲೇ ಎರಡು, ಮೂರಕ್ಕೆ ಮೂರು ಸ್ನೇಹಿತರೆ. ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು, ಮತ್ತೆ ಎಷ್ಟರಲ್ಲೇ ಮಗ್ಗಲಿ ಬಾ ಹೋಗುತ್ತೆ ರೀ, ಮತ್ತೆ ಎರಡಲೇ ರೀ ಒಂದು ಒಂದು, ಮೂರಕ್ಕೆ ಮೂರು ಸ್ನೇಹಿತರೆ. ನೆಕ್ಸ್ಟ್ ಒಂದಕ್ಕೆ ಒಂದು, ಎರಡು ಒಂದಲೇ ಎರಡು ಆಗುತ್ತೆ. ಓಕೆ, ನೆಕ್ಸ್ಟ್ ಮತ್ತೆ ಮೂರಲೇ ರೀ ಒಂದು ಒಂದು, ಮೂರು ಒಂದಲೇ ಮೂರು, ನೆಕ್ಸ್ಟ್ ಒಂದು, ಲಾಸ್ಟಿಗೆ ಒಂದೊಂದು ಬರ್ತಾನೆ ಮಾಡ್ಕೋತ ಬರ್ಬೇಕು ನಾವು. ಓಕೆ ಓಕೆ ನೋಡಿ ಸ್ನೇಹಿತರೆ, ಈಗ ಮೂರು ಎರಡಲೇ ಆರು, ಆರು ಎರಡಲೇ ಹನ್ನೆರಡು, ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು. ಇದ್ರ ಲಸ ಎಷ್ಟೈತ್ರಿ? ಇಪ್ಪತ್ನಾಲ್ಕು ಆಯ್ತು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ ಇಲ್ಲಿ ಹತ್ತು ಹನ್ನೆರಡು ಹದಿನೈದು ತೊಗೊಂಡಾಗ ಇದ್ರ ಲಸ ಎಷ್ಟಾಗತ್ತೆ ನೋಡ್ರಿ. ಈಗ ಇದ್ರದ್ದು ಲಸ ಎಲ್ ಸಿ ಎಮ್ ತೆಗೆದೇವ್ರಿ. ಈಗ ಇದ್ರದ್ದು ಎಲ್ ಸಿ ಎಮ್ ನೋಡ್ರಿ ಎಷ್ಟಾಗತ್ತೆ ಅಂತ. ಈಗ ಫಸ್ಟ್ ಕಡಿಮೆ ಸಂಖ್ಯೆಯಿಂದ ಭಾಗಾಕಾರ ಮಾಡ್ಕೊತ ಹೋಗ್ಬೇಕು ರೀ. ಓಕೆ, ನೆಕ್ಸ್ಟ್ ನೋಡ್ರಿ, ಎರಡರಲ್ಲೇ ಬಾ ಹೋಗುತ್ತೆ ರೀ. ಈಗ ಎರಡು ಐದಲೇ ಹತ್ತು, ಎರಡು ಆರಲೇ ಹನ್ನೆರಡು, ಹದಿನೈದಕ್ಕೆ ಹದಿನೈದು. ಮತ್ತು ನೆಕ್ಸ್ಟ್ ಎರಡರ ಎರಡರ ಮಗಿಲೆ ಆದರೆ ಇದು ಆರು, ಎರಡರ ಮಗಿಲೆ ಬಾ ಹೋಗುತ್ತಾ ಸ್ನೇಹಿತರೆ. ನೆಕ್ಸ್ಟ್ ಎರಡು ಐದಕ್ಕೆ ಐದು ರೀ, ಎರಡು ಮೂರಲೇ ಆರು, ಹದಿನೈದಕ್ಕೆ ಹದಿನೈದು. ನೆಕ್ಸ್ಟ್ ಮತ್ತೆ ಮೂರಲೇ ಬಾ ಹೋಗುತ್ತಾ ನೋಡಿ ಸ್ನೇಹಿತರೆ. ಮೂ ಐದಕ್ಕೆ ಐದು ರೀ, ಮೂರು ಒಂದಲೇ ಮೂರು, ಮೂರು ಐದಲೇ ಹದಿನೈದು. ನೆಕ್ಸ್ಟ್ ಐದರಲ್ಲೇ ರೀ ಒಂದು ಒಂದು ಒಂದು. ಓಕೆ, ಲಾಸ್ಟಿಗೆ ಒಂದು ಬರ್ತಾನೆ ಮಾಡ್ಕೋತ ಬರ್ಬೇಕು ನಾವು. ಓಕೆ, ಐದು ಮೂರಲೇ ಹದಿನೈದು, ಹದಿನೈದು ಎರಡಲೇ ಮೂವತ್ತು, ಮೂವತ್ತೆರಡಲೇ ಅರವತ್ತು. ಇದ್ರ ಲಸ ಎಷ್ಟು ಬತ್ರೆ? ಅರವತ್ತು ಬತ್ತು ಸ್ನೇಹಿತರೆ. ಓಕೆ, ಇದ್ರ ಎಲ್ ಸಿ ಎಮ್ ಎಷ್ಟಂದ್ರೆ ಅರವತ್ತು. ಓಕೆ, ನೆಕ್ಸ್ಟ್ ನೋಡ್ರಿ, ಈಗ ಇನ್ನೊಂದು ತೊಗೊಳೋಣಂತ. ಈಗ ಇಪ್ಪತ್ತು ಇಪ್ಪತ್ತೈದು ಮೂವತ್ತು ತೊಗೊಂಡಾಗ ಇಲ್ಲಿ ನೋಡ್ರಿ, ಫಸ್ಟ್ಲೆ ಎರಡರಲ್ಲೇ ತೊಗೋಬೇಕ್ರಿ. ಈಗ ಎರಡು ಹತ್ತಲೇ ಇಪ್ಪತ್ತು, ಇಪ್ಪತ್ತೈದಕ್ಕೆ ಇಪ್ಪತ್ತೈದು, ಎರಡು ಹದಿನೈದಲೇ ಮೂವತ್ತು. ಮತ್ತೆ ಎರಡರಲ್ಲೇ ಭಾಗ ಹೋಗುತ್ತೆ ರೀ ಇದು. ಎರಡು ಐದಲೇ ಹತ್ತು, ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಸ್ನೇಹಿತರೆ. ನೆಕ್ಸ್ಟ್ ಹದಿನೈದಕ್ಕೆ ಹದಿನೈದು ಭಾಗ ಹೋಗಲ್ಲ ಸ್ನೇಹಿತರೆ ಇವು. ನೆಕ್ಸ್ಟ್ ಮತ್ತೆ ಮೂರಲೇ ಭಾಗ ಹೋಗುತ್ತೆ ನೋಡ್ರಿ ಇದು. ಐದಕ್ಕೆ ಐದು, ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಸ್ನೇಹಿತರೆ. ನೆಕ್ಸ್ಟ್ ಮೂರು ಐದಲೇ ಹದಿನೈದು. ನೆಕ್ಸ್ಟ್ ಐದರಲ್ಲೇ ಭಾಗ ಹೋಗುತ್ತೆ ರೀ ಈಗ. ಐದು ಒಂದಲೇ ಐದು, ಐದು ಐದಲೇ ಇಪ್ಪತ್ತೈದು, ಐದು ಒಂದಲೇ ಐದು. ಮತ್ತು ನೆಕ್ಸ್ಟ್ ಐದರಲ್ಲೇ ಹೋಗುತ್ತೆ ರೀ. ಐ ಐದು ಒಂದಕ್ಕೆ ಒಂದು ರೀ, ಐದು ಒಂದಲೇ ಐದು, ನೆಕ್ಸ್ಟ್ ಒಂದಕ್ಕೆ ಒಂದು ಸ್ನೇಹಿತರೆ. ಓಕೆ, ಲಾಸ್ಟಿಗೆ ಒಂದು ಬರ್ತಾನೆ ಮಾಡ್ಕೊತ ಬರ್ಬೇಕು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಐದು ಐದಲೇ ಇಪ್ಪತ್ತೈದು ರೀ, ಇಪ್ಪತ್ತೈದು ಮೂರಲೇ ಎಪ್ಪತ್ತೈದು ಐತ್ರಿ ಇದು. ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು, ಎಪ್ಪತ್ತೈದು ನಾಲ್ಕಲೇ ಎಷ್ಟು, ನಾಲ್ಕು ಐದಲೇ ಇಪ್ಪತ್ತು, ನಾಲ್ಕು ಏಳು ಇಪ್ಪತ್ತೆಂಟು, ಎರಡು ಮೂವತ್ತು. ಇದು ಎಷ್ಟು ಬರ್ತರಿ ಲಸ? ಮುನ್ನೂರು ಬಂತು ಸ್ನೇಹಿತರೆ. ಓಕೆ, ಲಸ ಮುನ್ನೂರು ಬಂತ್ರಿ. ಓಕೆ, ನೆಕ್ಸ್ಟ್ ನೋಡ್ರಿ ಈಗ ಎಚ್ ಸಿ ಎಫ್ ಮಸಾನ ನೋಡ್ರಿ ಇಲ್ಲಿ. ಎಚ್ ಸಿ ಎಫ್ ಮಸ ಯಾವ ರೀತಿ ಮಾಡ್ಬೇಕಂತಂದ್ರೆ ಇಲ್ಲಿ ನೋಡ್ರಿ ಇಲ್ಲಿ ಎರಡು ನಾಲ್ಕು ಆರು. ಓಕೆ, ಎರಡು ನಾಲ್ಕು ಆರು ಮಸ ತೆಗಿ ಅಂತಂದಾಗ ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ಮೂರಲೇ ಆರು. ಓಕೆ, ನೆಕ್ಸ್ಟ್ ಮಸ ಎಷ್ಟತ್ರಿ ಇದು? ಎರಡು ಮಸ ಆಗತ್ತೆ ರೀ. ಓಕೆ, ಯಾಕಂತಂದ್ರೆ ಲಾಸ್ಟಿಗೆ ಏನು ಬರ್ಬೇಕು ರೀ ಇಲ್ಲಿ? ಎಲ್ಲನೂ ಒಂದೇ ಮಗ್ಗಿಯಲ್ಲೇ ಬರ್ಬೇಕು ರೀ. ಒಂದೇ ಮಗ್ಗಿಯಲ್ಲಿ ಬರುತ್ತೆ ನಾವು ಕಡ್ತಾ ಹೊಡ್ಕೊತ ಬರ್ಬೇಕು. ಓಕೆ, ಈಗ ನೆಕ್ಸ್ಟ್ ಒಂದು ಎರಡು ಮೂರು ಒಂದೇ ಮಗ್ಗಿಯಲ್ಲಿ ಬರಲ್ಲ ರೀ ಇದು. ಅದಕ್ಕೆ ಆನ್ಸರ್ ಎಷ್ಟಂದರೆ ಎರಡು ಆಗಿರುತ್ತೆ. ಓಕೆ, ನೆಕ್ಸ್ಟ್ ನೋಡ್ರಿ ಇಲ್ಲಿ ಹತ್ತು ಹದಿನೈದು ಇಪ್ಪತ್ತು, ಇದರ ಮೋಸ ಎಷ್ಟು ಅಂತಂದಾಗ ಎಷ್ಟಾಗತ್ತೆ ರೀ? ಅಷ್ಟು ಒಂದೇ ಮಗ್ಗಿಗೆ ಬರ್ಬೇಕು ರೀ. ಓಕೆ, ಒಟ್ಟು ಅಷ್ಟು ಒಂದೇ ಮಗ್ಗಿಗೆ ಬರ್ಬೇಕಂದ್ರೆ ಐದರಲ್ಲೇ ಮಾಡ್ಬೇಕು ರೀ. ಈಗ ಐದು ಎರಡಲೇ ಹತ್ತು, ಐದು ಮೂರಲೇ ಹದಿನೈದು, ಐದು ನಾಲ್ಕಲೇ ಇಪ್ಪತ್ತು. ನೆಕ್ಸ್ಟ್ ಎರಡರ ಎರಡರ ಮಗೆ ಎರಡು ಅದ ರೀ, ಎರಡರ ಮಗೆ ಮೂರು ಇಲ್ಲ ಸ್ನೇಹಿತರೆ. ನೆಕ್ಸ್ಟ್ ಎರಡರ ಮಗೆ ನಾಲ್ಕು ಅದ ರೀ. ಓಕೆ, ಮೂರು ಎರಡರ ಮಗೆ ಇಲ್ಲ ಅಂತಂದರೆ ಇದು ಬೆಸ ಸಂಖ್ಯೆ ಅದ ರೀ, ಅವಿಭಾಜ್ಯ ಸಂಖ್ಯೆ ಅದ ರೀ. ಅವಿಭಾಜ್ಯ ಸಂಖ್ಯೆ ಇತ್ತು ಅಂದ್ರೆ ಅದು ಸರಿಯಾದ ಆನ್ಸರ್ ಇಷ್ಟೇ ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟು ಬರ್ತದೆ ನಮ್ಗೆ? ಇದರ ಮೊಸ ಎಷ್ಟು ಅಂದ್ರೆ ಐದು ಆಗಿರುತ್ತೆ. ಓಕೆ ಓಕೆ ನೆಕ್ಸ್ಟ್ ಈಗ ಓಕೆ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ಈಗ ಒಂದನೇ ಕ್ವಶನ್ ಏನು ಕೇಳಿದಾರೆ ಅಂತ ನೋಡೋಣ ಅಂತ ಈಗ. ಓಕೆ, ಕೇಳಿ ನೋಡ್ರಿ, ಒಂದನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ. ಎರಡು ಸಂಖ್ಯೆಗಳ ಅನುಪಾತವು ನಾಲ್ಕು ಅನುಪಾತ ಐದು ಮತ್ತು ಅವುಗಳ ಮಸ ಆರು ಆರು ಆಗಿದೆ. ಹಾಗಾದರೆ ಆ ಸಂಖ್ಯೆಗಳ ಲಸವನ್ನು ಕಂಡುಹಿಡಿ ಅಂತ ಹೇಳಿದಾನೆ. ಓಕೆ, ಇದು ಪ್ರೀವಿಯಸ್ ಆಗಿರೋ ಕ್ವಶನ್ ಸ್ನೇಹಿತರೆ ಇದು. ಓಕೆ, ಈ ಅವ ಏನು ಕೊಟ್ಟಿದ್ದಾನೆ ರೀ? ಎರಡು ಸಂಖ್ಯೆಗಳ ಅನುಪಾತ ಕೊಟ್ಟಿದ್ದಾನೆ ರೀ. ಎರಡು ಸಂಖ್ಯೆಗಳ ಅನುಪಾತ ಎಷ್ಟಂದ್ರೆ ನಾಲ್ಕು ಅನುಪಾತ ಐದು ಕೊಟ್ಟಿದ್ದಾನೆ ರೀ. ಆ ಸಂಖ್ಯೆಗಳ ಮಸ ಎಷ್ಟು ಕೊಟ್ಟಾನ್ರಿ? ಆರು ಆಗಿದೆ ಅಂತ ಕೊಟ್ಟಾನ್ರಿ. ಓಕೆ, ಆ ಲಸವನ್ನು ಕಂಡುಹಿಡಿ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಎರಡು ಸಂಖ್ಯೆಗಳ ಅನುಪಾತ ಎಷ್ಟು ಕೊಟ್ಟಿದ್ದಾನೆ ರೀ? ನಾಲ್ಕು ಅನುಪಾತ ಐದು ಕೊಟ್ಟಿದ್ದಾನೆ. ಹೌದ್ರಿ? ಸಂಖ್ಯೆಗಳ ಮಸ ಎಷ್ಟು ಕೊಟ್ಟಾನ್ರಿ? H C F S F ಎಷ್ಟು ಕೊಟ್ಟಾನ್ರಿ? ಆರು ಕೊಟ್ಟಿದ್ದಾನೆ ರೀ. ಓಕೆ, ಎಚ್ ಸಿ ಎಫ್ ಆರು ಕೊಟ್ಟಿದ್ದಾನೆ ನಾವು ಲಸ ಕೇಳಿದಾನೆ ರೀ. ಓಕೆ, ಫಸ್ಟ್ ಎರಡು ಸಂಖ್ಯೆಗಳು ಯಾವ್ಯಾವ ಅಂತ ಕಂಡು ಹಿಡಿಬೇಕು ನಾವು. ಓಕೆ, ಕಂಡು ಹಿಡಿಬೇಕಾಗಿತ್ತಂದ್ರೆ ಈ ಆರು ಸಂಖ್ಯೆ ಮಸ ಕೊಟ್ಟಿದ್ದಾನೆ ನೋಡ್ರಿ, ಮಸ ಸಂಖ್ಯೆಯಿಂದ ಇವೆರಡಕ್ಕೂ ಗುಣಾಕಾರ ಮಾಡಬೇಕು. ಆರು ನಾಲ್ಕಲೆ ಇದಕ್ಕೂ ಆರಲೆ ಗುಣಾಕಾರ ಮಾಡಿರಿ, ಇದಕ್ಕೂ ಆರಲೆ ಗುಣಾಕಾರ ಮಾಡಬೇಕು. ಆರು ನಾಲ್ಕಲೆ ಇಪ್ಪತ್ನಾಲ್ಕು, ಆರು ಐದಲೇ ಮೂವತ್ತು. ಅವೆರಡು ಸಂಖ್ಯೆಗಳು ಯಾವ್ಯಾವ ಯಾವ್ಯಾವ ಅಂತಂದ್ರೆ ಒಂದು ಇಪ್ಪತ್ನಾಲ್ಕು ಬತ್ರಿ, ಒಂದು ಮೂವತ್ತು ಬಂತು. ಓಕೆ, ಅವೇನು ಕೇಳ್ತಾನೆ ರೀ, ಎರಡು ಆ ಸಂಖ್ಯೆಗಳ ಲಸವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಲಸ ಕಂಡುಹಿಡಿಬೇಕಂದ್ರೆ ಇಪ್ಪತ್ನಾಲ್ಕು ಮತ್ತು ಮೂವತ್ತರ ಲಸವನ್ನು ಮಾಡ್ಬೇಕು ನಾವೀಗ. ಓಕೆ, ಇಲ್ಲಿ ನೋಡ್ರಿ, ಎರಡು ಹನ್ನೆರಡಲೇ ಇಪ್ಪತ್ನಾಲ್ಕು, ಎರಡು ಹದಿನೈದಲೇ ಮೂವತ್ತು. ನೆಕ್ಸ್ಟ್ ಎರಡು ಆರಲೇ ಹನ್ನೆರಡು, ಹದಿನೈದಕ್ಕೆ ಹದಿನೈದು ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಎರಡು ಮೂರಲೇ ಆರು, ಹದಿನೈದಕ್ಕೆ ಹದಿನೈದು. ನೆಕ್ಸ್ಟ್ ಈಗ ಮೂರು ಒಂದಲೇ ಮೂರು, ಮೂರು ಐದಲೇ ಹದಿನೈದು. ನೆಕ್ಸ್ಟ್ ಐದರಲ್ಲೇ ಬಾ ಹೋಗುತ್ತೆ ಒಂದು ಒಂದು. ಓಕೆ, ಒಂದು ಬರ್ತನ ಕಡ್ತಾ ಹೊಡಿಬೇಕಂತ ಹೇಳಿದ್ದೆ ನಿಮಗೆ. ಓಕೆ ನೋಡ್ರಿ, ಈಗ ಐದು ಮೂರಲೇ ಹದಿನೈದು, ಹದಿನೈದು ಎರಡಲೇ ಮೂವತ್ತು, ಮೂವತ್ತೆರಡಲೇ ಅರವತ್ತು, ಅರವತ್ತೆರಡಲೇ ಒಂದುನೂರ ಇಪ್ಪತ್ತು ಆಯ್ತು ರೀ ಇದ್ರ ಲಸ. ಓಕೆ, ಆನ್ಸರ್ ಎಷ್ಟು ಬರ್ತಾರೆ ನಿಮಗೆ? ಒಂದೂರ ಇಪ್ಪತ್ತು ಲಸ ಅ. ಓಕೆ, ಲಸ ಎಷ್ಟು ಬರ್ತೀರಿ? ಒಂದೂರ ಇಪ್ಪತ್ತು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಒನ್ ಕರೆಕ್ಟ್ ಆನ್ಸರ್ ಸ್ನೇಹಿತರೆ. ಸರಿಯಾದ ಆನ್ಸರ್ ಒಂದಾಗುತ್ತೆ ರೀ ಇದು, ಆಪ್ಷನ್ ಒನ್ ಒಂದೂರ ಇಪ್ಪತ್ತು. ಓಕೆ ಸ್ನೇಹಿತರೆ, ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಯಾಕೆ ಕೊಟ್ಟಿದ್ದಾರೆ ನೋಡ್ರಿ. ಎರಡನೇ ಕ್ವಶನ್, ಎರಡು ನೂರ ಎಂಬತ್ತೆಂಟು ಮತ್ತು ನಾಲ್ಕುನೂರ ಮೂವತ್ತೆರಡನ್ನು ನಿಖರವಾಗಿ ಭಾಗಿಸಬಹುದಾದ ದೊಡ್ಡ ಸಂಖ್ಯೆಯ ಅಂಕಿಗಳ ಮೊತ್ತವನ್ನು ಕೇಳಿದಾನೆ. ಓಕೆ, ದೊಡ್ಡ ಸಂಖ್ಯೆಗಳ ಮೊತ್ತವನ್ನು ಕೇಳಿದಾನೆ ಅಂತಂದರೆ ದೊಡ್ಡ ಸಂಖ್ಯೆ ಅಂದರೆ ಫಸ್ಟ್ ಫಸ್ಟ್ ದೊಡ್ಡ ಸಂಖ್ಯೆ ಅಂತ ಕೊಟ್ಟಿದ್ದಾನೆ ಮೋಸ ಮಾಡೋ ಸ್ನೇಹಿತರೆ. ಓಕೆ, ದೊಡ್ಡ ಸಂಖ್ಯೆಯ ಅಂಕಿಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ದೊಡ್ಡ ಸಂಖ್ಯೆಯ ದೊಡ್ಡ ಸಂಖ್ಯೆಯ ಸಂಖ್ಯೆಗಳ ಮೊತ್ತವನ್ನು ಕಂಡುಹಿಡಿಯುತ್ತಾಗ ದೊಡ್ಡ ಸಂಖ್ಯೆ ಏನಾದರೂ ಇಲ್ಲಿ ಕೊಟ್ಟರೆ ನೋಡಿ, ಗ್ರೇಟೆಸ್ಟ್ ನಂಬರ್ ಏನಾದರೂ ಬಂತು ಅಂದರೆ ಅಲ್ಲಿ ಮಸಾನ ಮಾಡ್ಬೇಕು ಸ್ನೇಹಿತರೆ. ಓಕೆ, ಎರಡು ನೂರ ಎಂಬತ್ತೆಂಟು ಮತ್ತು ನಾಲ್ಕುನೂರ ಮೂವತ್ತೆರಡು, ನಾಲ್ಕುನೂರ ಮೂವತ್ತೆರಡರ ಮಸ ಮಾಡ್ಬೇಕ್ರಿ ಫಸ್ಟ್. ಓಕೆ, ಇಲ್ಲಿ ನೋಡ್ರಿ, ಮಸ ಅಂದರೆ ಫಸ್ಟ್ ಎರಡರಲ್ಲೇ ಹೊಡಿಬೇಕ್ರಿ. ಎರಡು ಒಂದಲೇ ಎರಡು, ಎರಡು ನಾಲ್ಕಲೇ ಎಂಟು, ಎರಡು ನಾಲ್ಕಲೇ ಎಂಟು. ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು, ಎರಡು ಹದಿನಾರಲೇ ಮೂವತ್ತೆರಡು. ಮತ್ತು ಎರಡರಲ್ಲೇ ಭಾಗ ಹೋಗುತ್ತೆ ರೀ ಇದು. ಎರಡು ಏಳೇ ಹದಿನಾಲ್ಕು, ಎರಡು ಎರಡಲೇ ನಾಲ್ಕು. ನೆಕ್ಸ್ಟ್ ಎರಡು ಒಂದಲೇ ಎರಡು, ಎರಡು ಎಂಟಲೇ ಹದಿನಾರು. ನೆಕ್ಸ್ಟ್ ಮತ್ತೆ ಎರಡರಲ್ಲೇ ಭಾಗ ಹೋಗುತ್ತೆ ರೀ ಇದು. ಎರಡು ಮೂವತ್ತಾರಲೇ ಎಪ್ಪತ್ತೆರಡು, ಎರಡು ಐದಲೇ ಹತ್ತು, ಎರಡು ನಾಲ್ಕಲೇ ಎಂಟು. ಮತ್ತು ನೆಕ್ಸ್ಟ್ ಎರಡು ಹದಿನೆಂಟಲೇ ಮೂವತ್ತಾರು, ಎರಡು ಇಪ್ಪತ್ತೇಳು ಐವತ್ನಾಲ್ಕು ಆಗುತ್ತೆ ಸ್ನೇಹಿತರೆ. ಅದಕ್ಕೆ ನೆಕ್ಸ್ಟ್ ನೋಡ್ರಿ, ಈಗ ಮತ್ತೆ ಮೂರಲೇ ಭಾಗ ಹೋಗುತ್ತೆ ನೋಡ್ರಿ. ಮೂರು ಆರಲೇ ಹದಿನೆಂಟು, ಮೂರೊಂಬತ್ತಲೇ ಇಪ್ಪತ್ತೇಳು. ನೆಕ್ಸ್ಟ್ ಮೂರು ಎರಡಲೇ ಆರು, ಮೂರು ಮೂರಲೇ ಒಂಬತ್ತು. ಓಕೆ, ನೆಕ್ಸ್ಟ್ ಎರಡು ಒಂದೇ ಮಗಿಲೆ ಬಾ ಭಾಗ ಹೋಗ್ಬೇಕು ಸ್ನೇಹಿತರೆ. ಇವು ಎರಡು ಒಂದೇ ಒಂದು ಒಂದು ಒಂದೇ ಮಗಿಲೆ ಭಾಗ ಹೋಗಲ್ಲ ಸ್ನೇಹಿತರೆ ಈಗ. ಓಕೆ, ಇಷ್ಟೇ ಬಿಟ್ಟು ಇವೆರಡು ಇವೆಲ್ಲವನ್ನು ಇಂಟು ಮಾಡ್ಬೇಕು ಈಗ. ಓಕೆ, ಇವೆಲ್ಲ ಇಂಟು ಮಾಡಿದಾಗ ಎಷ್ಟಾಗುತ್ತೆ ನೋಡ್ರಿ ಈಗ. ಮೂರು ಮೂರಲೇ ಒಂಬತ್ತು, ಒಂಬತ್ತೆರಡಲೇ ಹದಿನೆಂಟು, ಹದಿನೆಂಟು ಎರಡಲೇ ಮೂವತ್ತಾರು, ಮೂವತ್ತಾರಡಲೇ ಎಪ್ಪತ್ತೆರಡು, ಎಪ್ಪತ್ತೆರಡು ಎರಡಲೇ ನೂರ ನಲ್ವತ್ನಾಲ್ಕು ಆಗುತ್ತೆ ರೀ. ಓಕೆ, ನೂರ ನಲ್ವತ್ನಾಲ್ಕು ಆಯ್ತು ರೀ. ಓಕೆ, ನೆಕ್ಸ್ಟ್ ಏನಂದನ್ರಿ ಅವ, ಸಂಖ್ಯೆ ಅಂಕಿಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತಂದಾನೆ. ಓಕೆ, ಈ ಸಂಖ್ಯೆ ಬಂದದ ನೋಡ್ರಿ, ಇದರ ಅಂಕಿಗಳ ಮೊತ್ತವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಒಂದುನೂರ ನಲ್ವತ್ನಾಲ್ಕು ಬಂದಲ್ರಿ, ಇದರ ಅಂಕಿಗಳ ಮೊತ್ತ ಅಂದ್ರೆ ಒಂದು ಪ್ಲಸ್ ನಾಲ್ಕು ಪ್ಲಸ್ ನಾಲ್ಕು, ಇವುಗಳ ಮೊತ್ತ ಎಷ್ಟು ಅಂತಂದ್ರೆ ಅವ ನಾಲ್ಕು ಒಂದು ನಾಲ್ಕು ಒಂದು ಐದು, ಐದು ನಾಲ್ಕು ಒಂಬತ್ತಾಗುತ್ತೆ. ಓಕೆ, ಸರಿಯಾದ ಆನ್ಸರ್ ಎಷ್ಟಂದ್ರೆ ಒಂಬತ್ತಾಗುತ್ತೆ ರೀ. ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ ಆನ್ಸರ್ ಒಂಬತ್ತು.
Option four correct answer, ಒಂಬತ್ತಾಗುತ್ತೆ. Okay okay next question ರೀ ಈಗ. ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಮೂರನೇ ಕ್ವಶನ್ ಏನು ಕೇಳಿದಾರೆ ನೋಡ್ರಿ ಇಲ್ಲಿ. ಮೂರು ಸಂಖ್ಯೆಗಳು ನಾಲ್ಕು ಅನುಪಾತ ಐದು ಅನುಪಾತ ಆರರ ಅನುಪಾತದಲ್ಲಿರುತ್ತವೆ ಮತ್ತು ಅವುಗಳ ಲಸ ನೂರ ಎಂಬತ್ತು ಆಗಿದೆ. ಹಾಗಾದರೆ ಅವುಗಳ ಮಸ ಎಷ್ಟು ಅಂತ ಕೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಅವು ಮೂರು ಸಂಖ್ಯೆಗಳು ಯಾವ ಯಾವ ಓದ್ ಕೊಟ್ಟಿದ್ದಾನೆ ಅವ? ಯಾಕು ಅನುಪಾತ ನಾಲ್ಕು ಅನುಪಾತ ಐದು ಅನುಪಾತ ಆರು ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಅವುಗಳ ಲಸ ಎಷ್ಟು ಕೊಟ್ಟಾನ್ರಿ? L C M L C M ಎಷ್ಟು ಕೊಟ್ಟಾನ್ರಿ? ನೂರ ಎಂಬತ್ತು ಕೊಟ್ಟಿದ್ದಾನೆ. ಓಕೆ, ಹಾಗಾದರೆ ಅವುಗಳ ಮಸ ಮಸ ಎಷ್ಟು ಅಂತ ಕೇಳಿದಾನೆ ರೀ. ಓಕೆ, ಫಸ್ಟ್ ಏನು ಮಾಡೋಣ ಅಂತಾರೆ, ಅವ ಆ ಸಂಖ್ಯೆಗಳು ಯಾವುವು ಅಂತ ಕಂಡು ಹಿಡ್ಕೋಬೇಕು ಈಗ. ಓಕೆ, ಅವೇನು ಕೊಟ್ಟಾನ್ರಿ? ನಾಲ್ಕು ಅನುಪಾತ ಐದು ಅನುಪಾತ ಆರ ಅನುಪಾತದಲ್ಲಿ ಕೊಟ್ಟಿದ್ದಾನೆ. ಓಕೆ, ಆ ಮೂರು ಸಂಖ್ಯೆಗೆ ಸಂಖ್ಯೆಗಳು ಯಾವುವು ಅಂತ ಮೊದಲು ನಾವು ಕಂಡು ಕಂಡು ಹಿಡ್ಕೋಬೇಕಾಗಿತ್ತು ಅಂದ್ರೆ ನೂರ ಎಂಬತ್ತನ್ನು ಮೂರಕ್ಕೆ ಭಾಗಾಕಾರ ಮಾಡ್ಬೇಕು. ಇದಕ್ಕೂ ನೂರ ಎಂಬತ್ತರಲ್ಲೇ ಭಾಗಾಕಾರ ಮಾಡ್ಬೇಕು ರೀ. ಈ ಸಂಖ್ಯೆಗೆ ನೂರ ಎಂಬತ್ತರಲ್ಲೇ ಭಾಗಾಕಾರ ಮಾಡಬೇಕು, ಈ ಸಂಖ್ಯೆಗೆ ನೂರ ಎಂಬತ್ತರಲ್ಲೇ ಭಾಗಾಕಾರ ಮಾಡ್ಬೇಕು. ಓಕೆ, ಭಾಗಾಕಾರ ಮಾಡಿದಾಗ ಎಷ್ಟಾಗತ್ತೆ ರೀ? ನಾಲ್ಕು ನಾಲ್ಕಲೇ ಹದಿನಾರು, ನಾಲ್ಕು ಐದಲೇ ಇಪ್ಪತ್ತು ಅಂದ್ರೆ ನೂ ನಾಲ್ಕು ನೂರ ಎಂಬತ್ತಕ್ಕೆ ನಾಲ್ಕರಲ್ಲೇ ಭಾಗಾಕಾರ ಮಾಡಿದ್ರೆ ಎಷ್ಟು ರೀ? ನಲ್ವತ್ತೈದು ಬಂತು ರೀ ಈಗ. ಓಕೆ, ನೆಕ್ಸ್ಟ್ ಒಂದು ಸಂಖ್ಯೆ ಬಂತ್ರಿ. ಈಗ ನೆಕ್ಸ್ಟ್ ಎರಡನೇದು ಎಷ್ಟು ರೀ? ಐದು ಮೂರಲೇ ಹದಿನೈದು, ನೆಕ್ಸ್ಟ್ ಐದು ಆರಲೇ ಮೂವತ್ತು, ಮೂವತ್ತಾರು ಐದಲೇ ನೂರ ಎಂಬತ್ತಾಗತ್ತೆ ರೀ. ನೆಕ್ಸ್ಟ್ ನೋಡ್ರಿ ಆರು ಮೂರಲೇ ಹದಿನೆಂಟು ಅಂದ್ರೆ ಮೂವತ್ತಾಗತ್ತೆ ರೀ. ಓಕೆ, ಅವು ಸಂಖ್ಯೆಗಳು ಯಾವ್ಯಾವ ಬಂದರು ಈಗ? ನಲವತ್ತೈದು, ನಲವತ್ತೈದು, ಮೂವತ್ತಾರು ಮತ್ತು ಮೂವತ್ತು. ನಲವತ್ತೈದು, ಮೂವತ್ತಾರು ಮತ್ತು ಮೂವತ್ತು. ಆ ಸಂಖ್ಯೆಗಳು ಯಾವ ಯಾವುವು ಅಂತಂದರೆ ನಲವತ್ತೈದು ಮತ್ತು ಮೂವತ್ತಾರು ಮತ್ತು ಮೂವತ್ತು. ಓಕೆ, ಅವೇನು ಕೇಳಿದ್ರೆ ನೆಕ್ಸ್ಟ್ ಮಸ ಕೇಳಿದಾನೆ. ಮಸ ಅಂದ್ರೆ ಭಾಗಾಕಾರ ಮಾಡ್ಬೇಕು ಸ್ನೇಹಿತರೆ. ಈಗ ಎಲ್ಲರೂ ಒಂದೇ ಸಂಖ್ಯೆಲೇ ಭಾಗ ಹೋಗ್ಬೇಕು ಸ್ನೇಹಿತರೆ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ಮೂರು ಹದಿನೈದಲೇ ನಲವತ್ತೈದು, ಮೂರು ಹನ್ನೆರಡಲೇ ಮೂವತ್ತಾರು, ಮೂರು ಹತ್ತಲೇ ಮೂವತ್ತು. ಓಕೆ, ನೆಕ್ಸ್ಟ್ ಯಾವ ಮಗ್ಗಿಲೆ ಭಾಗ ಹೋಗುತ್ತೆ ಸ್ನೇಹಿತರೆ? ನೆಕ್ಸ್ಟ್ ಯಾವ ಮಗ್ಗಿಲೆ ಒಂದೇ ಮಗ್ಗಿಲೆ ಭಾಗ ಹೋಗಲ್ಲ ಸ್ನೇಹಿತರೆ ಮೂರು ಇವು. ಅದಕ್ಕಾಗಿ ಆನ್ಸರ್ ಎಷ್ಟು? ಮೂರೇ ಆಗುತ್ತೆ ರೀ. ಓಕೆ, ಎಚ್ ಸಿ ಎಫ್ ಮಸ ಎಷ್ಟಂದ್ರೆ ಮೂರು ಆಗಿರುತ್ತೆ ಸ್ನೇಹಿತರೆ. ಅದಕ್ಕೆ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ ಆನ್ಸರ್ ಮೂರು, option four option four correct answer ಆಗುತ್ತೆ ಸ್ನೇಹಿತರೆ. ಓಕೆ, ಹಾಗಿದ್ರೆ ಹಾಗಿದ್ರೆ ನೆಕ್ಸ್ಟ್ ಕ್ವಶನ್ ನೋಡೋಣ ಅಂತ ಈಗ. ಓಕೆ, ಇಲ್ಲಿ ನೋಡ್ರಿ ನೆಕ್ಸ್ಟ್ ಕ್ವಶನ್ ಏನು ಕೊಟ್ಟಿದೆ ನೋಡ್ರಿ ಇಲ್ಲಿ. ನಾಲ್ಕನೇ ಕ್ವಶನ್ ಸ್ನೇಹಿತರೆ, ನಾಲ್ಕು ಬೈ ಐದು, ಎಂಟು ಬೈ ಹದಿನೈದು, ಎರಡು ಬೈ ಮೂವತ್ತೈದುಗಳ ಮಸಾವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಮಸಾವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ನಾಲ್ಕು ಬೈ ಐದು, ಎಂಟು ಬೈ ಹದಿನೈದು, ಎರಡು ಬೈ ಮೂವತ್ತ ಐದು. ಓಕೆ, ಅವ ಏನು ಕೇಳಿದಾನೆ? ಮಸಾವನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಅವ ಏನಾದರೂ ಮಸ ಎಚ್ ಸಿ ಎಫ್ ಕೇಳಿದ್ದನು ಅಂತಂದರೆ, ಅವ ಏನಾದರೂ ಎಚ್ ಸಿ ಎಫ್ ಮಸ ಕೇಳಿದಂದರೆ ಮೇಲ್ಗಡೆ ಇದ್ದ ಮೇಲ್ಗಡೆ ಸಂಖ್ಯೆ ಇರೋ ಎಲ್ಲನೂ ಇವೆಲ್ಲ ಮೇಲ್ಗಡೆ ಸಂಖ್ಯೆ ಇರೋದನ್ನು ಮಸ ಮಾಡಬೇಕು.
H C F ಮಸ ಮಾಡಬೇಕು. ಇವು ಕೆಳಗಡೆ ಸಂಖ್ಯೆ ಇರೋದನ್ನು ಎಲ್ಲವನ್ನು ಲಸ ಮಾಡ್ಬೇಕು ಸ್ನೇಹಿತರೆ. ಓಕೆ, ಲಸ ಎಲ್ ಸಿ ಎಮ್ ಮಾಡಬೇಕು. ಓಕೆ, ಇಲ್ಲಿ ನೋಡ್ರಿ, ಈಗ ಮೇಲ್ಗಡೆ ಸಂಖ್ಯೆ ಯಾವ್ದಾವ್ರಿ? ನಾಲ್ಕು ಎಂಟು ಎರಡು, ಎರಡು ನಾಲ್ಕು ಎಂಟು. ಲಸ ಎಷ್ಟು ಲಸ ಎಷ್ಟು ಲಸ ಇದು ಫಸ್ಟ್ ಮಸ ಮಾಡ್ಬೇಕಿಲ್ಲ, ಮಸ ಎಷ್ಟಾಗುತ್ತೆ ನೋಡ್ರಿ. ಎರಡು ಒಂದಲೇ ಎರಡು, ಎರಡು ಎರಡಲೇ ನಾಲ್ಕು, ಎರಡು ನಾಲ್ಕಲೇ ಎಂಟು. ಓಕೆ, ನೆಕ್ಸ್ಟ್ ಒಂದು ಬಂತ್ರಿ ಇಲ್ಲಿ, ಇಷ್ಟೇ ಬಿಡ್ಬೇಕ್ರಿ ಸ್ನೇಹಿತರೆ. ಈಗ ಮಸ ಎಷ್ಟಾತ್ರಿ? ಎರಡು ಐತ್ರಿ. ಓಕೆ, ಮಸ ಎರಡು ಐತ್ರಿ ಈಗ. ಓಕೆ, ನೆಕ್ಸ್ಟ್ ಏನು ರೀ ಈಗ ಐದು ಹದಿನೈದು ಮೂವತ್ತೈದು ಎಲ್ ಸಿ ಎಮ್ ಮಾಡ್ಬೇಕು ಈಗ. ಓಕೆ, ಐದು ಹದಿನೈದು ಮೂವತ್ತೈದರ ಎಲ್ ಸಿ ಎಮ್ ಮಾಡ್ಬೇಕು ಸ್ನೇಹಿತರೆ. ಈಗ ಈಗ ಎಲ್ ಸಿ ಎಮ್ ಮಾಡ್ಬೇಕ್ರಿ. ಈಗ ಐದು ಹದಿನೈದು ಮತ್ತು ಮೂವತ್ತೈದರ ಲಸ ಮಾಡ್ಬೇಕ್ರಿ ಈಗ. ಓಕೆ, ಇವಾಗ ನೋಡ್ರಿ, ಮೂರಲೇ ಹೋಗುತ್ತೆ ಈಗ. ಐದಕ್ಕೆ ಐದು, ಮೂರು ಐದಲೇ ಹದಿನೈದು, ಹದಿನೈದಕ್ಕೆ ಹದಿನೈದು, ಮೂವತ್ತೈದಕ್ಕೆ ಮೂವತ್ತ ಐದು. ನೆಕ್ಸ್ಟ್ ಐದರಲ್ಲೇ ರೀ, ಐದು ಒಂದಲೇ ಐದು, ಒಂದಕ್ಕೆ ಒಂದು, ಐದು ಏಳೇ ಮೂವತ್ತೈದು. ನೆಕ್ಸ್ಟ್ ಏಳರಲ್ಲೇ ರೀ ಒಂದು ಒಂದು ಒಂದು. ಓಕೆ, ಎಷ್ಟಾಯ್ತು ನೋಡಿ ಸ್ನೇಹಿತರೆ ಈಗ ಐದು ಮೂರಲೇ ಹದಿನೈದು, ಹದಿನೈದು ಏಳೇ ನೂರ ಐದು. ಎಷ್ಟಾಯ್ತು ರೀ ಇದು? ನೂರ ಐದು ಎಲ್ ಸಿ ಎಮ್ ಬತ್ತು ಸ್ನೇಹಿತರೆ ಇದು. ಓಕೆ, ನೂರ ಐದು ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಎಷ್ಟಂದ್ರೆ ಎರಡು ಬೈ ನೂರ ಐದು ಬರ್ಬೇಕು ನೋಡಿರಿ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ, ಆಪ್ಷನ್ ಟು ಕರೆಕ್ಟ್ ಆನ್ಸರ್, ಎರಡು ಬೈ ನೂರ ಐದು. Okay, option two correct answer ಆಗಿರುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೋಡ್ರಿ ನೆಕ್ಸ್ಟ್ ಕ್ವಶನ್ ಏನು ಕೇಳಿದಾರೆ ನೋಡ್ರಿ, ಐದನೇ ಕ್ವಶನ್ ರೀ ಈಗ. Find the L C M of A B square C square, A square B C and A cube B cube C square. Okay, ಇಲ್ಲಿ ನೋಡ್ರಿ, A B square C square ಮತ್ತು ಎ ಸ್ಕ್ವೇರ್ ಬಿ ಸಿ ಮತ್ತು A cube B cube C square C square. Okay, ಅವೇನು ಕೇಳ್ತಾನೆ ರೀ? ಎಲ್ ಸಿ ಎಮ್ ಕೇಳ್ದಾನೆ ರೀ. ಓಕೆ, ಲಸವನ್ನು ಕೇಳಿದಾನೆ ರೀ ಈ ಥರದ್ದು. ಓಕೆ, ಲಸ ಕೇಳಿದಾನಂತಂದ್ರೆ ಎಲ್ಲ ಎಲ್ಲ ಕಡೆ ಸಂಖ್ಯೆಗಳು ಎಲ್ಲ ಕಡೆ ಎ ಬಿ ಸಿ ಡಿ ಅದಾವೆ ನೋಡ್ರಿ ಸ್ನೇಹಿತರೆ. ಎ ಇಲ್ಲಿ ಎ ಅದ್ರಿ, ಇಲ್ಲಿ ಎ ಅದ್ರಿ, ಇಲ್ಲಿ ಎ ಅದ್ರಿ. ಓಕೆ, ಎಲ್ಲ ಮೂರರಲ್ಲಿ ಕಾಮನ್ ಆಗಿರೋದನ್ನು ನಾವು ತೊಗೋಬೇಕು. ಓಕೆ, ಇಲ್ಲಿ ಎ ಅದ್ರಿ. ಓಕೆ, ನೆಕ್ಸ್ಟ್ ಇಲ್ಲಿ ಬಿ ಅದ್ರಿ, ಇಲ್ಲಿ ಬಿ ಅದ ಸ್ನೇಹಿತರೆ, ಇಲ್ಲಿನೂ ಬಿ ಅದ. ಓಕೆ, ಇದು ಬಿ ತೊಗೊಂಡೇವ್ರಿ ಈಗ. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಸಿ ಅದ್ರಿ, ಇಲ್ಲಿ ಸಿ ಅದ್ರಿ, ಇಲ್ಲಿ ಸಿ ಅದ್ರಿ. ಓಕೆ, ಸಿ ತೊಗೊಂಡೇವ್ರಿ ಸ್ನೇಹಿತರೆ ಈಗ. ನೆಕ್ಸ್ಟ್ ನೋಡ್ರಿ, ಎ ರೆಸ್ಟು ಎಷ್ಟು ಅದ ನೋಡ್ರಿ ಇಲ್ಲಿ, ಹೈಯೆಸ್ಟ್ ಇದೆ ನಾವು ತೊಗೋಬೇಕು ಈಗ. ಓಕೆ, ಎ ರೆಸ್ಟು ಏನೂ ಇಲ್ಲ ಅಂದ್ರೆ ಒಂದು ಇರ್ತದೆ ರೀ ಇಲ್ಲಿ, ಒಂದು ರೀ. ಇಲ್ಲಿ ಎ ಎ ಸ್ಕ್ವೇರ್ ಅದ್ರಿ ಅಂದ್ರೆ ಎ ರೆಸ್ಟು ಟೂ ಅದ್ರಿ, ಇಲ್ಲಿ ಎ ರೆಸ್ಟು ತ್ರೀ ಬಂದ್ರಿ. ಓಕೆ, ಎ ರೆಸ್ಟು ತ್ರೀ ಜಾಸ್ತಿ ಇದ್ದಿದ್ದನ್ನು ತೊಗೋಬೇಕು ನಾವು. ಓಕೆ, ಎ ರೆಸ್ಟು ತ್ರೀ ಬಂತ್ರಿ ಈಗ. ನೆಕ್ಸ್ಟ್ ನೋಡ್ರಿ, ಬಿ ಸ್ಕ್ವೇರ್ ಅದ್ರಿ ಇಲ್ಲಿ, ಇಲ್ಲಿ ಬಿ ಒಂದೇ ಅದ್ರಿ, ಇಲ್ಲಿ ಬಿ ಕ್ಯೂಬ್ ಅದ್ರಿ, ಅಂದ್ರೆ ಬಿ ಸ್ಕ್ವೇರ್ ಅದ್ರಿ ಇಲ್ಲಿ, ಬಿ ಕ್ಯೂಬ್ ಇಲ್ಲ ಅದ್ರಿ. ಓಕೆ, ಅಂದ್ರೆ ಜಾಸ್ತಿ ಇದ್ದಿದ್ದು ಯಾವ್ದ್ರಿ? ಬಿ ಕ್ಯೂಬ್ ಅದ ಸ್ನೇಹಿತರೆ. ಓಕೆ, ಬಿ ಕ್ಯೂಬ್ ಆಗತ್ತೆ ರೀ ಇದು. ನೆಕ್ಸ್ಟ್ ನೋಡ್ರಿ, ಇಲ್ಲಿ ಸಿ ಸ್ಕ್ವೇರ್ ಅದ್ರಿ, ಇಲ್ಲಿ ಸಿ ಒನ್ ಇರ್ತದೆ, ಏನೂ ಇಲ್ಲ ಅಂದ್ರೆ ಇಲ್ಲಿ ಇಲ್ಲಿ ಸಿ ಸ್ಕ್ವೇರ್ ಅದ್ರಿ, ಅಂದ್ರೆ ಸರಿಯಾದ ಆನ್ಸರ ಸಿ ಸ್ಕ್ವೇರ್ ಬರುತ್ತೆ ರೀ ಇಲ್ಲಿ. ಓಕೆ, ಅತಿ ಹೆಚ್ಚು ಅತಿ ಹೆಚ್ಚು ಇಲ್ಲಿ ಮೇಲ್ಗಡೆ ಅಂಕಿ ಬಂದಿದ್ದಾನೆ ಅದನ್ನು ತೊಗೋಬೇಕು ನಾವು. Okay, A cube B cube C square ಸರಿಯಾದ ಆನ್ಸರ್ ಎಷ್ಟು ರೀ?
L C M. Okay, ಎಲ್ಲಿ ಬಂದಿದೆ ನೋಡ್ರಿ ಆನ್ಸರ್ಸ್ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ. ಸರಿಯಾದ ಆನ್ಸರ್ ಮೂರನೇದು ಆಗತ್ತೆ ರೀ ಇದು, A cube B cube C square. Okay, ಸರಿಯಾದ ಆನ್ಸರ್ ಮೂರನೇದು ಆಗುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ಇಲ್ಲಿ ನೋಡ್ರಿ ಆರನೇ ಕ್ವಶನ್ ಏನು ಕೊಟ್ಟಿದ್ದಾರೆ ನೋಡ್ರಿ. ಎರಡು ನೂರ ತೊಂಬತ್ತು ಮತ್ತು ಆರುನೂರ ಅರವತ್ತರ ಎಚ್ ಸಿ ಎಫ್ ಹತ್ತು ಆಗಿದೆ. ಹಾಗಾದರೆ ಅವರ ಎಲ್ ಸಿ ಎಮ್ ಅಂದರೆ ಲಸ ಎಷ್ಟು ಆಗುತ್ತೆ ಅಂತ ಕೇಳ್ತಾನೆ ರೀ. ಓಕೆ, ಎರಡು ನೂರ ತೊಂಬತ್ತು ಮತ್ತು ಆರುನೂರ ಅರವತ್ತರ ಎಚ್ ಸಿ ಎಫ್ ಮಸ ಹತ್ತಾಗಿದೆ ಅಂತಂದ್ರೆ ಅವ್ರು ಎಲ್ ಸಿ ಎಮ್ ಕೇಳಿದಾನೆ ಅಂತಂದ್ರೆ ಇಲ್ಲಿ ನೋಡ್ರಿ, ಒಂದು ಸಂಖ್ಯೆ ಒಂದು ಸಂಖ್ಯೆ ಇಂಟು ಇನ್ನೊಂದು ಸಂಖ್ಯೆ ಇನ್ನೊಂದು ಸಂಖ್ಯೆ equal to L C M into H C F. Okay, ಇದು ಫಾರ್ಮುಲಾ ಆಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ನೋಡ್ರಿ, ಇದು ಏನಿಲ್ಲ ಅಂದ್ರೆ ಒಂದು ಒಂದು ಸಂಖ್ಯೆ, ಇದು ಎರಡನೇ ಸಂಖ್ಯೆ ಅಂತ ತೊಗೋಬೇಕು ನಾವು. ಒಂದು ಸಂಖ್ಯೆ ಎಷ್ಟು? ಎರಡು ನೂರ ತೊಂಬತ್ತು ಇಂಟು ಎರಡನೇ ಸಂಖ್ಯೆ ಎಷ್ಟು? ಆರುನೂರ ಅರವತ್ತು is equal to L C M ಗೊತ್ತಿಲ್ಲ ಸ್ನೇಹಿತರೆ ನಮಗೆ. ಎಲ್ ಸಿ ಎಮ್ ಕೇಳಿದೇನೆ ರೀ ಅವ. ಮಸ ಎಷ್ಟು ಕೊಟ್ಟಾನ ರೀ? ಎಚ್ ಸಿ ಎಫ್ ಇಂಟು ಹತ್ತು ಹತ್ತು ಕೊಟ್ಟಿದ್ದಾನೆ. ಓಕೆ, ಎರಡು ನೂರ ತೊಂಬತ್ತು ಇಂಟು ಆರುನೂರ ಅರವತ್ತು ಅಪಾನ್ ಎಷ್ಟಾಯ್ತು ರೀ? X X is equal to ಈ ಹತ್ತಿದ್ದು ಈ ಕಡೆ ಬಂದರೆ ಭಾಗಾಕಾರಚನೆ ಆಗುತ್ತೆ ಸ್ನೇಹಿತರೆ. ಇದು ನೆಕ್ಸ್ಟ್ ಈ ಸೊನ್ನೆ ಈ ಸೊನ್ನೆ ಕ್ಯಾನ್ಸಲ್ ಆದರೆ ಎಷ್ಟು? ಎರಡು ನೂರ ತೊಂಬತ್ತು ಇಂಟು ಅರವತ್ತಾರು. ಓಕೆ, ಎರಡು ನೂರ ತೊಂಬತ್ತು ಇಂಟು ಅರವತ್ತಾರು ಮಾಡಿದಾಗ ಎಷ್ಟಾಗುತ್ತೆ ನೋಡಿರಿ. ಆರು ಜೀರೋಲೆ ಜೀರೋ, ಆರು ಒಂಬತ್ತಲೆ ಐವತ್ನಾಲ್ಕು, ಆರು ಎರಡಲೆ ಹನ್ನೆರಡು, ಐದು ಹದಿನೇಳು. ನೆಕ್ಸ್ಟ್ ಆರು ಜೀರೋಲೆ ಜೀರೋ, ನೆಕ್ಸ್ಟ್ ಆರು ಒಂಬತ್ತಲೆ ಐವತ್ನಾಲ್ಕು, ಆರು ಎರಡಲೆ ಹನ್ನೆರಡು, ಐದು ಹದಿನೇಳು, ಜೀರೋ ನಾಲ್ಕು ಏಳು ನಾಲ್ಕು ಹನ್ನೊಂದು, ಏಳು ಎರಡು ಒಂಬತ್ತು, ಒಂದಕ್ಕೆ ಒಂದು. ಎಷ್ಟಾಯ್ತು ರೀ ಇದು? ಹತ್ತೊಂಬತ್ತು ಸಾವಿರದ ಒಂದುನೂರ ನಲ್ವತ್ತು ಆಗುತ್ತೆ ಸ್ನೇಹಿತರೆ. ಇದಕ್ಕೆ ಎಲ್ ಸಿ ಎಮ್ ಎಷ್ಟಂದರೆ ಹತ್ತೊಂಬತ್ತು ಸಾವಿರದ ಒಂದುನೂರ ನಲ್ವತ್ತು ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ. Option C correct answer. Option three ಏನಾಗುತ್ತೆ ರೀ? ಸರಿಯಾದ ಆನ್ಸರ್ ಆಗುತ್ತೆ ಸ್ನೇಹಿತರೆ, ಹತ್ತೊಂಬತ್ತು ಸಾವಿರದ ಒಂದುನೂರ ನಲ್ವತ್ತು L C M. Okay, next question ಸ್ನೇಹಿತರೆ. ಓಕೆ, ಅಲ್ಲಿ ನೋಡ್ರಿ ನೆಕ್ಸ್ಟ್ ಏಳನೇ ಕ್ವಶನ್ ಕೊಟ್ಟಿದ್ದಾರೆ ನೋಡ್ರಿ ಇಲ್ಲಿ. The L C M the L C M of fifteen fifteen x raise to three y raise to four and twelve x raise to two y raise to five. Okay, ಇಲ್ಲಿ ನೋಡ್ರಿ ಎಲ್ ಸಿ ಎಮ್ ಕೊಟ್ಟಾನ್ರಿ fifteen raise to three y raise to four ಮತ್ತು twelve x x raise to two y raise to five ಅಂತ ಕೊಟ್ಟಿದ್ದಾನೆ. ಓಕೆ, ಇದ್ರ ಎಲ್ ಸಿ ಎಮ್ ಕೇಳ್ತಾನೆ ರೀ. Okay, L C M first ಹದಿನೈದು ಮತ್ತು ಹನ್ನೆರಡರ ಎಲ್ ಸಿ ಎಮ್ ತೆಗೀರಿ. ಹನ್ನೆರಡು ಮತ್ತು ಹದಿನೈದರ ಎಲ್ ಸಿ ಎಮ್ ಎಷ್ಟಾಗುತ್ತೆ ನೋಡ್ರಿ. ಎರಡು ಆರಲೆ ಹನ್ನೆರಡು, ಹದಿನೈದಕ್ಕೆ ಹದಿನೈದು ಸ್ನೇಹಿತರೆ. ನೆಕ್ಸ್ಟ್ ಎರಡು ಮೂರಲೆ ಆರು, ಹದಿನೈದಕ್ಕೆ ಹದಿನೈದು ಆಗುತ್ತೆ ರೀ. ಓಕೆ, ನೆಕ್ಸ್ಟ್ ಮೂರೊಂದಲೇ ಮೂರು, ಹದ್ ಮೂರು ಐದಲೇ ಹದಿನೈದು. ನೆಕ್ಸ್ಟ್ ಐದು ಒಂದಲೇ ಒಂದಲೇ. ಓಕೆ, ಐದು ಮೂರಲೇ ಹದಿನೈದು, ಹದಿನೈದು ಎರಡೇ ಮೂವತ್ತು, ಮೂವತ್ತೆರಡಲೇ ಅರವತ್ತು ಬತ್ರಿ ನಮ್ಗೆ. ಓಕೆ, ಎಷ್ಟು ಬತ್ರಿ? ಎಲ್ ಸಿ ಎಮ್ ಅರವತ್ತು ಬಂತ್ರಿ ಈಗ. ಓಕೆ, ನೆಕ್ಸ್ಟ್ ನೋಡ್ರಿ, ಇಲ್ಲಿ ಎಕ್ಸ್ ಅದ ರೀ, ಇಲ್ಲಿ ಎಕ್ಸ್ ಅದ, ಅಂದರೆ ಎಕ್ಸ್ ತೊಗೊಳೋಣ ನಾವು. ಇಲ್ಲಿ ವಾಯ್ ಅದ ರೀ, ಇಲ್ಲಿ ವಾಯ್ ಅದ, ಅಂದ್ರೆ ವಾಯ್ ತೊಗೊಳ್ಳೋಣ. ಹೈಯೆಸ್ಟ್ ನಂಬರ್ ನಂಬರ್ ಯಾವ್ದಾದ್ರು ಇರಲಿ, ಇಲ್ಲಿ ಮೂರು ಕೊಟ್ಟಿದ್ದಾನೆ ರೀ, ಇಲ್ಲಿ ಎರಡು ಕೊಟ್ಟಿದ್ದಾನೆ ರೀ, ಅಂದ್ರೆ ನಾವು ಮೂರು ತೊಗೋಬೇಕ್ರಿ ಹೈಯೆಸ್ಟ್ ನಂಬರ್ ಇದ್ದಿದ್ದ. ಇಲ್ಲಿ ನೋಡ್ರಿ, ಇಲ್ಲಿ ವೈರಷ್ಟು ಫೋರ್ ಕೊಟ್ಟಿದ್ದಾನೆ ರೀ, ಇಲ್ಲಿ ವೈರಷ್ಟು ಫೈವ್ ಕೊಟ್ಟಿದ್ದಾನೆ. ಓಕೆ, ಇದರ ಜಾಸ್ತಿ ಯಾವ್ದು ರೀ? ವೈರಷ್ಟು ಫೈವ್ ಆಗುತ್ತೆ. ಓಕೆ, ಸರಿಯಾದ ಆನ್ಸರ್ ಎಷ್ಟಂದ್ರೆ sixty X raise to three Y raise to five ಆಗುತ್ತೆ ರೀ. ಓಕೆ, ಸರಿಯಾದ ಆನ್ಸರ್ ಇಲ್ಲಿ ಕೊಟ್ಟಿದ್ದಾರೆ ನೋಡಿ ಸ್ನೇಹಿತರೆ, ಸರಿಯಾದ ಆನ್ಸರ್ ಎರಡನೇದಾಗತ್ತೆ ರೀ ಇದು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ಇಲ್ಲಿ ನೋಡ್ರಿ, ನೆಕ್ಸ್ಟ್ ಕ್ವಶನ್ ಕೊಟ್ಟಿದ್ದಾರೆ ನೋಡ್ರಿ, ಎಂಟನೇ question, find the least number. ಇಲ್ಲಿ ನೋಡ್ರಿ, ಹದಿನಾರು, ಇಪ್ಪತ್ನಾಲ್ಕು, ಮೂವತ್ತಾರು, ಐವತ್ನಾಲ್ಕರಿಂದ ಭಾಗಿಸಿದ ಕನಿಷ್ಠ ಸಂಖ್ಯೆಯನ್ನು ಕ್ರಮವಾಗಿ ಹನ್ನೆರಡು, ಇಪ್ಪತ್ತು, ಮೂವತ್ತೆರಡು, ಐವತ್ತು ಶೇಷವನ್ನು ಬಿಡುತ್ತದೆ. ಹಾಗಾದರೆ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಇಲ್ಲಿ ನೋಡ್ರಿ, ಇಲ್ಲಿ ಹದಿನಾರು, ಇಪ್ಪತ್ನಾಲ್ಕು, ಮೂವತ್ತಾರು, ಐವತ್ನಾಲ್ಕರಿಂದ ಭಾಗಿಸಿದ ಕನಿಷ್ಠ ಸಂಖ್ಯೆ ಏನಂದ್ರೆ ಲಸ ತೆಗಿಬೇಕ್ರಿ. ಕ್ರಮವಾಗಿ ಹನ್ನೆರಡು, ಇಪ್ಪತ್ತು, ಮೂವತ್ತೆರಡು, ಐವತ್ತರನ್ನು ಶೇಷವಾಗಿ ಬಿಡುವಂತ ನಾನು. ಓಕೆ, ಹದಿನಾರು ಅಂದ್ರೆ ಎಷ್ಟು ಕೊಟ್ಟಾನ್ರಿ ಇಲ್ಲಿ? ಹನ್ನೆರಡು. ಹನ್ನೆರಡು ತು ಹದ್ ಹನ್ನೆರಡನ್ನ ಮೈನಸ್ ಮಾಡೋಣ ರೀ. ನೆಕ್ಸ್ಟ್ ಇಪ್ಪತ್ನಾಲ್ಕು ಇದ್ದಿದ್ದನ್ನು ಮೂ ಇಪ್ಪತ್ತು ಕೊಟ್ಟಿದ್ದಾನೆ ರೀ, ಇಪ್ಪತ್ತು ಮೈನಸ್ ಮಾಡೋಣ. ನೆಕ್ಸ್ಟ್ ಮೂವತ್ತಾರು ಇದ್ದಿದ್ದನ್ನು ಮೂವತ್ತೆರಡು ಕೊಟ್ಟಿದ್ದಾನೆ ರೀ. ನೆಕ್ಸ್ಟ್ ಐವತ್ನಾಲ್ಕನ್ನ ಐವತ್ತು ಕೊಟ್ಟಿದ್ದಾನೆ. ಹದಿನಾರಲ್ಲಿ ಹನ್ನೆರಡು ಹೋದ್ರೆ ನಾಲ್ಕು ಶೇಷ ರೀ. ಇಪ್ಪತ್ನಾ ಇಪ್ಪತ್ನಾಲ್ಕರಲ್ಲಿ ಇಪ್ಪತ್ತು ಹೋದ್ರೆ ನಾಲ್ಕು ರೀ. ಮೂವತ್ತಾರಲ್ಲಿ ಮೂವತ್ತೆರಡು ಹೋದ್ರೆ ನಾಲ್ಕು ರೀ. ಐವತ್ನಾಲ್ಕರಲ್ಲಿ ಐವತ್ತು ಹೋದ್ರೆ ನಾಲ್ಕು ಶೇಷ ಉಳಿತದೆ. ಓಕೆ, ಅವೇನು ಕೇಳ್ತಾನೆ ರೀ, ಭಾಗಿಸ ಕನಿಷ್ಠ ಸಂಖ್ಯೆ. ಕನಿಷ್ಠ ಸಂಖ್ಯೆ ಅಂದ್ರೆ ಲಸ ಮಾಡ್ಬೇಕು ರೀ. ಹದಿನಾರು, ಇಪ್ಪತ್ನಾಲ್ಕು, ಮೂವತ್ತಾರು, ಐವತ್ನಾಲ್ಕರ ಎಲ್ ಸಿ ಎಮ್ ಮಾಡ್ಬೇಕು ಈಗ. ಓಕೆ, ಎಲ್ ಸಿ ಎಮ್ ಮಾಡೋದು ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ. ಈಗ ಎರಡು ಎಂಟ್ಲೆ ಹದಿನಾರು, ಎರಡು ಹನ್ನೆರಡಲೆ ಇಪ್ಪತ್ನಾಲ್ಕು, ಎರಡು ಹದಿನೆಂಟಲೆ ಮೂವತ್ತಾರು, ಎರಡು ಇಪ್ಪತ್ತೇಳು ಐವತ್ನಾಲ್ಕು. ಮತ್ತು ಎರಡರಲ್ಲೇ ಭಾಗ ಹೋಗುತ್ತೆ ರೀ ಇದು. ಎರಡು ನಾಲ್ಕಲೆ ಎಂಟು, ಎರಡು ಆರಲೆ ಹನ್ನೆರಡು, ಎರಡು ಒಂಬತ್ತಲೆ ಹದಿನೆಂಟು, ಇಪ್ಪತ್ತೇಳಕ್ಕೆ ಇಪ್ಪತ್ತ ಏಳು. ಓಕೆ, ನೆಕ್ಸ್ಟ್ ಎರಡು ಎರಡಲೆ ನಾಲ್ಕು ರೀ, ಎರಡು ಮೂರಲೆ ಆರು, ಒಂಬತ್ತಕ್ಕೆ ಒಂಬತ್ತು ರೀ, ಇಪ್ಪತ್ತೇಳಕ್ಕೆ ಇಪ್ಪತ್ತೇಳು. ಮತ್ತು ಎರಡರಲ್ಲೇ ಭಾಗ ಹೋಗುತ್ತೆ ನೋಡಿ ಸ್ನೇಹಿತರೆ. ಒಂದು ಮೂರು ಒಂಬತ್ತು, ಇಪ್ಪತ್ತೇಳಕ್ಕೆ ಇಪ್ಪತ್ತೇಳು. ನೆಕ್ಸ್ಟ್ ಮತ್ತೆ ಮೂರಲೇ ರೀ, ಒಂದು ಮೂರು ಒಂದಲೇ ಮೂರು, ಮೂರು ಮೂರಲೇ ಒಂಬತ್ತು, ಮೂರು ಒಂಬತ್ತಲೇ ಇಪ್ಪತ್ತೇಳು. ನೆಕ್ಸ್ಟ್ ಮತ್ತೆ ಮೂರಲೇ ಭಾಗ ಹೋಗುತ್ತೆ ಸ್ನೇಹಿತರೆ. ಒಂದು ಒಂದು ಮೂರು ಒಂದಲೇ ಮೂರು, ಮೂರು ಮೂರಲೇ ಒಂಬತ್ತು. ನೆಕ್ಸ್ಟ್ ಮತ್ತೆ ಮೂರಲೇ ಭಾಗ ಹೋಗುತ್ತೆ ನೋಡ್ರಿ. ಒಂದು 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 ಒಂದು. ಓಕೆ, ಇವೆಲ್ಲನ ಇಂಟು ಮಾಡ್ಬೇಕು ಸ್ನೇಹಿತರೆ ಈಗ. ಓಕೆ, ಇಲ್ಲಿ ನೋಡ್ರಿ, ಮೂರು ಮೂರಲೇ ಒಂಬತ್ತು, ಒಂಬತ್ತು ಮೂರಲೇ ಇಪ್ಪತ್ತೇಳು, ಇಪ್ಪತ್ತೇಳು ಎರಡಲೇ ಐವತ್ನಾಲ್ಕು, ಐವತ್ನಾಲ್ಕು ಎರಡಲೇ ನೂರ ಎಂಟು, ನೂರ ಎಂಟು ಆಯ್ತು ರೀ ಇದು. ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು ಆಯ್ತು ರೀ. ಓಕೆ, ಇವು ಇವೆರಡನ್ನು ಇಂಟು ಮಾಡಿದಾಗ ಎಷ್ಟಾಗುತ್ತೆ ರೀ ಈಗ? ನಾಲ್ಕು ಎಂಟ್ಲೆ ಮೂವತ್ತೆರಡು, ನಾಲ್ಕು ಒಂದಲೇ ನಾಲ್ಕು, ನಾಲ್ಕುನೂರ ಮೂವತ್ತೆರಡು ಆಗುತ್ತೆ ಸ್ನೇಹಿತರೆ. ಓಕೆ, ಇದ್ರಷ್ಟು ಎಲ್ ಸಿ ಎಮ್ ಎಷ್ಟಾಯ್ತು ನಮಗೆ ಈಗ? ಇದು ಇದರ ಎಲ್ ಸಿ ಎಮ್ ಎಷ್ಟಾಯ್ತು ರೀ? ನಾಲ್ಕುನೂರ ಮೂವತ್ತೆರಡು ಆಗುತ್ತೆ. ಓಕೆ, ಇಲ್ಲಿ ನೋಡ್ರಿ, ಕನಿಷ್ಠ ಇಲ್ಲಿ ನೋಡ್ರಿ, ಹದಿನ ಹನ್ನೆರಡು, ಇಪ್ಪತ್ತು, ಮೂವತ್ತೆರಡು, ಐವತ್ತರ ಶೇಷವನ್ನು ಬಿಡುತ್ತದೆ. ಹಾಗಾದರೆ ಆ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಹೇಳಿದಾನೆ. ಓಕೆ, ಶೇಷವನ್ನು ಬಿಡಬೇಕಾಗಿತ್ತು ಅಂದರೆ ಈ ಶೇಷ ಬಂದರೆ ಎಷ್ಟು ಬಂದರೆ ನಾಲ್ಕು ಬಂದಿದೆ ಇರಲಿ. ಓಕೆ, ಮೈನಸ್ ನಾಲ್ಕನ್ನು ಮಾಡಿದಾಗ ನಾಲ್ಕುನೂರ ಇಪ್ಪತ್ತೆಂಟು ಬರುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು? ನಾಲ್ಕುನೂರ ಇಪ್ಪತ್ತೆಂಟು. ಇಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸರಿಯಾದ ಆನ್ಸರ್ ಸ್ನೇಹಿತರೆ ನಾಲ್ಕುನೂರ ಇಪ್ಪತ್ತ ಎಂಟು. ಸರಿಯಾದ ಆನ್ಸರ್ ಮೂರನೇದಾಗುತ್ತೆ ಸ್ನೇಹಿತರೆ, ಇದು ನಾಲ್ಕುನೂರ ಇಪ್ಪತ್ತೆಂಟು. ಓಕೆ, ನೆಕ್ಸ್ಟ್ ಕ್ವಶನ್ ರೀ ಈಗ. ಓಕೆ, ನೆಕ್ಸ್ಟ್ ಕ್ವಶನ್ ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ, ಒಂಬತ್ತನೇ ಕ್ವಶನ್ ರೀ ಈಗ. ಹನ್ನೆರಡು, ಹದಿನೈದು, ಇಪ್ಪತ್ತು ಮತ್ತು ಐವತ್ನಾಲ್ಕರಿಂದ ಭಾಗಿಸಿದ ಕನಿಷ್ಠ ಸಂಖ್ಯೆಯನ್ನು ಕಂಡುಹಿಡಿಯಿರಿ. ಪ್ರತಿ ಸಂದರ್ಭದಲ್ಲೂ ಎಂಟು ಶೇಷ ಉಳಿಬೇಕು, ಆ ಸಂಖ್ಯೆ ಯಾವುದು ಅಂತ ತಿಳಿದಾನೆ. ಓಕೆ, ಪ್ರತಿ ಸಂದರ್ಭದಲ್ಲೂ ಎಂಟು ಶೇಷವನ್ನು ಉಳಿಬೇಕು ಅಂತಂದಾನ. ಉಳಿಬೇಕು ಅಂತಂದರೆ ಇವು ಈ ಎಲ್ಲವನ್ನು ಲಸ ತೆಗಿಬೇಕು. ಕನಿಷ್ಠ ಸಂಖ್ಯೆ ಅಂದರೆ ಲಸ ತೆಗಿಬೇಕು. ಕನಿ ಪ್ರತಿ ಸಂದರ್ಭದಲ್ಲಿ ಎಂಟು ಶೇಷ ಉಳಿಬೇಕಂತಂದ್ರೆ ಎಂಟನ್ನು ಪ್ಲಸ್ ಮಾಡ್ಬೇಕು, ಆಮೇಲೆ ಪ್ಲಸ್ ಮಾಡ್ಬೇಕು. ಓಕೆ, ಲಸ ತೆಗೆದ ಮೇಲೆ ಎಂಟು ಎಂಟನ್ನು ಪ್ಲಸ್ ಮಾಡಿದಾಗ ಪ್ರತಿ ಸಂದರ್ಭದಲ್ಲೂ ಭಾಗಿಸಿದಾಗ ಎಂಟು ಶೇಷನ ಉಳಿತದೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಹನ್ನೆರಡು, ಹದಿನೈದು, ಇಪ್ಪತ್ತು ಮತ್ತು ಐವತ್ನಾಲ್ಕು. ಇದ್ರದ್ದು ನೋಡ್ರಿ ಫಸ್ಟ್ ಎರಡರಲ್ಲೇ ರೀ, ಎರಡು ಆರಲೇ ಹನ್ನೆರಡು, ಹದಿನೈದಕ್ಕೆ ಹದಿನೈದು, ಎರಡು ಹತ್ತಲೇ ಇಪ್ಪತ್ತು, ಎರಡು ಇಪ್ಪತ್ತೇಳು ಐವತ್ನಾಲ್ಕು. ನೆಕ್ಸ್ಟ್ ಎರಡು ಮೂರಲೇ ಆರು, ಹದಿನೈದಕ್ಕೆ ಹದಿನೈದು ರೀ, ಎರಡು ಐದಲೇ ಹತ್ತು, ಇಪ್ಪತ್ತೇಳಕ್ಕೆ ಇಪ್ಪತ್ತೇಳು. ನೆಕ್ಸ್ಟ್ ಮೂರಲೇ ಬಾ ಹೋಗುತ್ತಾ ನೋಡ್ರಿ, ಮೂರೊಂದಲೇ ಮೂರು, ಮೂರು ಐದಲೇ ಹದಿನೈದು, ಐದಕ್ಕೆ ಐದು ರೀ, ಮೂರೊಂಬತ್ತಲೇ ಇಪ್ಪತ್ತೇಳು. ಓಕೆ, ನೆಕ್ಸ್ಟ್ ಮತ್ತೆ ಮೂರಲೇ ಬಾ ಹೋಗುತ್ತಾ ಸ್ನೇಹಿತರೆ, ಒಂದು ಐದು ಐದು ಮೂರು ಮೂರಲೇ ಒಂಬತ್ತು. ನೆಕ್ಸ್ಟ್ ಮತ್ತೆ ಮೂರಲೇ ರೀ, ಒಂದು ಐದು ಐದು ಮೂರೊಂದಲೇ ಮೂರು. ನೆಕ್ಸ್ಟ್ ಐದರಲ್ಲೇ ಬಾ ಹೋಗುತ್ತೆ ರೀ ಇದು, ಒಂದು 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 ಒಂದು. ಓಕೆ, ಈಗೇನು ಉಳಿತೆ ನೋಡಿ ಸ್ನೇಹಿತರೆ, ಈಗ ಐದು ಮೂರಲೇ ಹದಿನೈದು, ಇವೆಲ್ಲನೂ ಇಂಟು ಮಾಡ್ಬೇಕ್ರಿ. ಈಗ ಐದು ಮೂರಲೇ ಹದಿನೈದು, ಹದಿನೈದು ಮೂರಲೇ ನಲವತ್ತೈದು. ನೆಕ್ಸ್ಟ್ ಎರಡು ಎರಡು ಎರಡಲೇ ನಾಲ್ಕು, ನಾಲ್ಕು ಮೂರಲೇ ಹನ್ನೆರಡು. ಇವೆರಡನ್ನು ಇಂಟು ಮಾಡಿದಾಗ ಎಷ್ಟಾಗತ್ತೆ ರೀ? ಹನ್ನೆರಡು ಐದಲೇ ಅರವತ್ತು, ಕೈಲ ಆರು, ಹನ್ನೆರಡು ನಾಲ್ಕಲೇ ನಲವತ್ತೆಂಟು, ಆರು ಐವತ್ತ ನಾಲ್ಕು. ಎಷ್ಟು ಬತ್ರಿ ಇದು? ಐದುನೂರ ನಲವತ್ತು ಬರತ್ತೆ ರೀ ಇದು. ಓಕೆ, ಎಲ್ ಸಿ ಎಮ್ ಎಷ್ಟು ಬತ್ರಿ? ಐದುನೂರ ನಲವತ್ತು. ಅವೇನು ಕೇಳಿದೆ ಅಂದರೆ ಪ್ರತಿ ಸಂದರ್ಭದಲ್ಲೂ ಐ ಎಂಟು ಶೇಷ ಉಳಿಬೇಕಂತಂದರೆ ಪ್ಲಸ್ ಎಂಟನ್ನು ಕೂಡಿಸ್ಬೇಕ್ರಿ, ಐದುನೂರ ನಲವತ್ತೆಂಟು ಆಗಿರುತ್ತೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ಐದುನೂರ ನಲವತ್ತೆಂಟು. ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ ಸ್ನೇಹಿತರೆ, ಸರಿಯಾದ ಆನ್ಸರ್ ಐದುನೂರ ನಲವತ್ತೆಂಟು. ಆಪ್ಷನ್ ಫೋರ್ ಕರೆಕ್ಟ್ ಆನ್ಸರ್ ಆಗಿರುತ್ತೆ ಸ್ನೇಹಿತರೆ. ಓಕೆ, ನೆಕ್ಸ್ಟ್ ಕ್ವಶನ್ ನೋಡ್ರಿ ಇದು.
ಹತ್ತನೇ ಕ್ವಶನ್ ಸ್ನೇಹಿತರೆ ಇದು L C the L C M of fifteen eighteen twenty four. ನೋಡಿ ಸ್ನೇಹಿತರೆ, ಇದು Alpha and loco pilot Alpha and loco pilot Alpha and technician assistant loco pilot and ಟೆಕ್ನಿಷಿಯನಲ್ಲಿ ಕೇಳಿರೋ question ಸ್ನೇಹಿತರೆ ಇದು. ಯಾವಾಗ ಅಂತಂದರೆ ಇಪ್ಪತ್ತು ಎಂಟು ಎರಡು ಸಾವಿರದ ಹದಿನೆಂಟರಲ್ಲಿ ಕೇಳಿರೋ ಕ್ವಶನ್ ರೀ ಇದು. ಓಕೆ, ಅಲ್ಲಿ ನೋಡ್ರಿ, ಎಲ್ ಸಿ ಎಮ್ ಹದಿನೈದು ಹದಿನೆಂಟು ಇಪ್ಪತ್ನಾಲ್ಕರ ಎಲ್ ಸಿ ಎಮ್ ಕೇಳಿದ್ರೆ ಹದಿನೈದು ಹದಿನೆಂಟು ಇಪ್ಪತ್ತ ನಾಲ್ಕು, ಎರಡು ಹದಿನೈದಕ್ಕೆ ಹದಿನೈದು ರೀ, ಎರಡು ಒಂಬತ್ತಲೇ ಹದಿನೆಂಟು, ಎರಡು ಹನ್ನೆರಡಲೇ ಇಪ್ಪತ್ನಾಲ್ಕು. ನೆಕ್ಸ್ಟ್ ಮತ್ತೆ ಎರಡರಲ್ಲೇ ಹೋಗುತ್ತೆ ರೀ, ಹದಿನೈದಕ್ಕೆ ಹದಿನೈದು, ಒಂಬತ್ತಕ್ಕೆ ಒಂಬತ್ತು, ಎರಡು ಆರಲೇ ಹನ್ನೆರಡು. ನೆಕ್ಸ್ಟ್ ಮತ್ತೆ ಎರಡರಲ್ಲೇ ಬಾ ಹೋಗುತ್ತೆ ರೀ ಇದು, ಹದಿನೈದು ಒಂಬತ್ತಕ್ಕೆ ಒಂಬತ್ತು, ಎರಡು ಮೂರಲೇ ಆರು. ನೆಕ್ಸ್ಟ್ ಮತ್ತೆ ಮೂರಲೇ ಬಾ ಹೋಗುತ್ತಾ ನೋಡ್ರಿ, ಹದಿನೈದು ಮೂರು ಐದಲೇ ಹದಿನೈದು ರೀ, ಮೂರು ಮೂರಲೇ ಒಂಬತ್ತು, ಮೂರೊಂದಲೇ ಮೂರು. ನೆಕ್ಸ್ಟ್ ಮತ್ತೆ ಮೂರಲೇ ರೀ, ಐದಕ್ಕೆ ಐದು ರೀ, ಮೂರು ಒಂದಲೇ ಮೂರು, ಒಂದಕ್ಕೆ ಒಂದು. ನೆಕ್ಸ್ಟ್ ಐದರಲ್ಲೇ ರೀ. ಓಕೆ, ಒಂದು ಒಂದು ಒಂದು. ಓಕೆ, ಇವೆರಡು ಇವೆಲ್ಲವನ್ನು ಇಂಟು ಮಾಡಿದಾಗ ಎಷ್ಟಾಗುತ್ತೆ ನೋಡಿ ಸ್ನೇಹಿತರೆ ಈಗ ಐದು ಮೂರಲೇ ಹದಿನೈದು, ಹದಿನೈದು ಮೂರಲೇ ನಲವತ್ತೈದು. ನೆಕ್ಸ್ಟ್ ಎರಡು ಎರಡಲೇ ನಾಲ್ಕು, ನಾಲ್ಕು ಎರಡಲೇ ಎಂಟು ಆಗುತ್ತೆ. ಓಕೆ, ಇವೆರಡು ಇವಷ್ಟು ಇಂಟು ಮಾಡಿದಾಗ ಎಷ್ಟಾಗುತ್ತೆ ನೋಡ್ರಿ ಈಗ ಎಂಟು ಐದಲೇ ನಲವತ್ತು, ಎಂಟು ನಾಲ್ಕಲೇ ಮೂವತ್ತೆರಡು, ನಾಲ್ಕು ಮೂವತ್ತಾರು ಆಗತ್ತೆ ರೀ. ಓಕೆ, ಎಂಟು ನಾಲ್ಕಲೇ ಮೂವತ್ತೆರಡು, ನಾಲ್ಕು ಮೂವತ್ತಾರು, ಮುನ್ನೂರ ಅರವತ್ತೈದು ರೀ ಆನ್ಸರ್. ಸರಿಯಾದ ಆನ್ಸರ್ ಎಷ್ಟು? ಮುನ್ನೂರ ಅರವತ್ತು ಆಗ್ಬೇಕು ಅಂತ ಎಲ್ಲಿ ಕೊಟ್ಟಿದ್ದಾರೆ ನೋಡ್ರಿ ಸ್ನೇಹಿತರೆ. ಸ ಇದು ಆನ್ಸರ್ ಮುನ್ನೂರ ಅರವತ್ತು, ಇದು ಮೂರು ಆಗ್ಬೇಕಿತ್ತು ಸ್ನೇಹಿತರೆ ಇದು. ಓಕೆ, ಮುನ್ನೂರ ಅರವತ್ತು. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ನಾಲ್ಕನೇದು ಆಗುತ್ತೆ ಸ್ನೇಹಿತರೆ. ಓಕೆ, ಸರಿಯಾದ ಆನ್ಸರ್ ಎಷ್ಟು ರೀ? ನಾಲ್ಕನೇದು ಆಗಿರುತ್ತೆ ರೀ. Option four correct answer. Okay, next question ಸ್ನೇಹಿತರೆ ಈಗ. ಓಕೆ ಸ್ನೇಹಿತರೆ, ಇಷ್ಟು ಕ್ವಶನ್ನ ತೊಗೊಂಡಿದ್ದೇನೆ ರೀ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸ್ನೇಹಿತರೆ ಸಬ್ಸ್ಕ್ರೈಬ್ ಆಗ್ರಿ, ಬಾಜುರ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಸ್ನೇಹಿತರೆ. ನಾನು Success Tube ಇಷ್ಟೊತ್ತನ ಕ್ಲಾಸ್ ಮಾಡಿದ್ದೆ, ನಾನು ನಿಮಗೆ ಪಿ ಡಿ ಎಫ್ ಫೈಲ್ ಬೇಕಂದರೆ ನಾನು Success Tube ಅಂತ ನಾನು ಟೆಲಿಗ್ರಾಮ್ ಚಾನಲ್ ಇದ್ದಾರೆ, ಅಲ್ಲಿ ಇದು ಇದರ ಪಿ ಡಿ ಎಫ್ ಫೈಲ್ ಹಾಕಿರ್ತೀನಿ ಸ್ನೇಹಿತರೆ, ನೀವು ಡೌನ್ಲೋಡ್ ಮಾಡ್ಕೋಬೋದು. ಓಕೆ, ಇದರ ಪಿ ಡಿ ಎಫ್ ಫೈಲ್ ಹಾಕಿರ್ತೀನಿ ನೋಡಿರಿ, ನಾನು Success Tube ಅಂತ ಟೆಲಿಗ್ರಾಮ್ ಚಾನಲ್ ಇದ್ದಾರೆ. ಓಕೆ, ಅಲ್ಲಿ ಇದರ ಪಿ ಡಿ ಎಫ್ ಫೈಲ್ ಹಾಕಿರ್ತೀನಿ, ನೀವು ಡೌನ್ಲೋಡ್ ಡೌನ್ಲೋಡ್ ಮಾಡ್ಕೋಬೋದು. ಓಕೆ ಸ್ನೇಹಿತರೆ, thank you thank you so much, ಧನ್ಯವಾದಗಳು.